ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ನಾವು ಇದೊಂದು ಕಾರ್ಯಕ್ರಮ ನೋಡುವಂಥದ್ದು ಅಂತ್ಯಕಾಲದ ಕುರಿತಾಗಿ ಅಥವಾ ಯೇಸು ಕ್ರಿಸ್ತನ ಬರೋಣದ ಕುರಿತಾದಂಥ ಸೂಚನೆಗಳ ಕುರಿತಾಗಿ ನಾವು ಕಲಿತಾ ಇದ್ದೇವೆ. ಏನೆಲ್ಲ ಲೋಕದಲ್ಲಿ ಘಟನೆಗಳಾಗ್ತದೆ, ಅದು ಹೇಗೆ ಕರ್ತನ ಬರೋಣಕ್ಕೆ ಒಂದು ಸೂಚನೆಯಾಗಿದೆ ಎಂಬುದಾಗಿ. ಪ್ರೀತಿಯ ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ಅನೇಕ ವಿಷಯಗಳನ್ನು ಕಲಿತೆವು. ತಂತ್ರಜ್ಞಾನದ ಬೆಳವಣಿಗೆ ಕುರಿತಾಗಿ ಕಲಿತೆವು. ಅದು ನಮಗೆ ಆಶೀರ್ವಾದವಾಯಿತು ಎಂಬುದಾಗಿ ನೆನೆಸ್ಕೊಳ್ತೇನೆ. ಇವತ್ತು ಕೂಡ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿರ್ತೇವೆ. ನಮಗೆ ಕಲಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VJ Abraham ಇದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ ಪಾಸ್ಟರ್ ಪ್ರೈಸ್ ಲಾರ್ಡ್. ತಂತ್ರಜ್ಞಾನದ ಬೆಳವಣಿಗೆ ಕುರಿತಾಗಿ ಕಳೆದ ಸಂಚಿಕೆಯಲ್ಲಿ ನಾವು ಈ ಅಂತ್ಯಕಾಲದ ಸ್ಟಡಿಯಲ್ಲಿ ನಾವು ಕಲಿತೆವು. ಬಹಳಷ್ಟು ವಿಷಯಕ್ಕೆ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಯಿತು, ಹೇಗೆ ತಂತ್ರಜ್ಞಾನದ ಬೆಳವಣಿಗೆ ಕೂಡ ಒಂದು ಅಂತ್ಯಕಾಲದ ಸೂಚನೆ ಎಂಬುದಾಗಿ. ಇವತ್ತು ನೀವು ಯಾವ ವಿಷಯ ನಮ್ಮ ಹೇಳಲಿಕ್ಕೆ ಬಯಸ್ತೀರಾ?
ದೇವನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ತಂತ್ರಜ್ಞಾನದ ಬೆಳವಣಿಗೆ ಎಂಬಂಥ ರೀತಿಯಲ್ಲಿ ಸಂಪರ್ಕ ಸಾಧನಗಳ ಬೆಳವಣಿಗೆ ಅನ್ನುವಂಥದ್ದು ಸಾರಿಗೆ ಅಲ್ಲದೆ ನಾವು ಜನರಲ್ಲಾಗಿ ನೋಡುವಾಗ ಸಾರಿಗೆ ಅನ್ನುವಂಥದ್ದು ಕೂಡ ಒಂದು ಸಂಪರ್ಕವೇ. ಆದರೆ ಇವತ್ತು ನಾನು ಉದ್ದೇಶಿಸುವಂಥದ್ದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸುದ್ದಿ ಅಥವಾ ವಿಷಯಗಳನ್ನು ತಲುಪಿಸಲಿಕ್ಕೆ ಇರುವಂಥ ಒಂದು ಈ ಸಂಪರ್ಕ ಸಾಧನಗಳು, ಕಮ್ಯುನಿಕೇಷನ್ ಯಾವ ರೀತಿಯಾಗಿ ಒಂದು ಡೆವಲಪ್ ಆಗ್ತದೆ, ಬೆಳವಣಿಗೆ ಆಗ್ತದೆ, ಅದರ ಆ ಒಂದು ಕಾಲದ ಬಗ್ಗೆ ಅಥವಾ ಅದು ಈ ಒಂದು ಕಾಲದಲ್ಲಿ ನೆರವೇರ್ತಾ ಇದೆ, ಅದರ ಬಗ್ಗೆ ಪ್ರವಾದನೆ ಹೇಗೆ ಮಾಡಲಾಗಿತ್ತು ಎಂಬುದರ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಕಮ್ಯುನಿಕೇಷನ್
ದೇವನಾಮಕ್ಕೆ ಸ್ತೋತ್ರ. ಅದಕ್ಕೆ ಒಂದು ವಾಕ್ಯ ಓದಿಕೊಂಡಾಗ ನಮಗೆ ಅದನ್ನು ತಿಳಿದುಕೊಳ್ಳಲಿಕ್ಕೆ ಸುಲಭ ಆಗ್ತದೆ. ಪ್ರಕಟಣೆ ಗ್ರಂಥ 11ನೇ ಅಧ್ಯಾಯ ಅದರ 9ನೇ ವಾಕ್ಯವನ್ನು ನಾವು ಓದಿಕೊಳ್ಳುವಂಥವರಾಗಿರೋಣ.
ಸಕಲ ಪ್ರಜೆ, ಕುಲ, ಭಾಷೆ, ಜನಾಂಗಗಳಿಗೆ ಸೇರಿದವರು ಈ ಸಾಕ್ಷಿಗಳ ಶವಗಳನ್ನು 3.5 ದಿನಗಳವರೆಗೂ ನೋಡುತ್ತಾ ಇರುವರು, ಅವುಗಳನ್ನು ಸಮಾಧಿಯಲ್ಲಿ ಇಡಗೊಡಿಸುವುದಿಲ್ಲ.
ದೇವನಾಮಕ್ಕೆ ಸ್ತೋತ್ರವಾಗಿ. ಇಲ್ಲಿ ನೋಡ್ತೇವೆ, ಈ ಕಡೆಯ ಕಾಲದಲ್ಲಿ ಅಂದರೆ ಈ ಪ್ರಕಟಣೆ ಸುಮಾರು 1900 ವರ್ಷಗಳ ಹಿಂದೆ ಅಪೊಸ್ತಲನಾದ ಯೋಹಾನಿಗೆ ಅಂತ್ಯಕಾಲದಲ್ಲಿ ನಡೆಯತಕ್ಕಂಥ ಘಟನೆಗಳನ್ನು ತೋರಿಸುವುದಕ್ಕೋಸ್ಕರ ಈ ಪ್ರಕಟಣೆಯನ್ನು ಕೊಡಲಾಯಿತು. ಅಥವಾ ಇದು ಅಂದರೆ ಒಂದು ತೆರೆಯನ್ನು ಅಥವಾ ಒಂದು ಕರ್ಟನನ್ನು ನೀಗಿಸಿ ಕಡೆ ಕಾಲದಲ್ಲಿ ನಡೆಯತಕ್ಕಂಥದ್ದನ್ನು ತೋರಿಸುವಂಥ ರೀತಿಯಲ್ಲಿ ಅಪೋಕಾಲಿಪ್ಸಿಸ್ ಅಂತ ಎಂಬುದಾಗಿ ಹೇಳ್ತಾರೆ. ಅಂದರೆ ಆ ತೆರೆನ ಸರಿಸಿದಾಗ ಮುಂದೆ ನಡೆಯುವಂಥದ್ದು ಕಾಣಿಸ್ತದೆ ಎಂಬಂಥ ರೀತಿಯಲ್ಲಿ ಯೋಹಾನಿಗೆ ಒಂದು ಪ್ರವಾದನಾತ್ಮಕ ಪುಸ್ತಕವಾಗಿ ಈ ಪುಸ್ತಕವನ್ನು ದೇವರು ಕೊಡ್ತಾ ಇದ್ದಾರೆ, ತೋರಿಸಿಕೊಟ್ಟಿದ್ದಾನೆ, ಆತ ಬರೆದಿದ್ದಾರೆ. ಈಗ ಆ ಅಂತ್ಯಕಾಲದಲ್ಲಿ ಏನಾಗ್ತದೆ? ಅಲ್ಲಿ ದೇವರ ಇಬ್ಬರು ಸಾಕ್ಷಿಗಳು ಬಂದುಕೊಂಡು ದೇವರ ಬಗ್ಗೆ ಸಾಕ್ಷಿ ಹೇಳ್ತಾರೆ, ಸುವಾರ್ತೆ ಹೇಳ್ತಾರೆ. ಅಥವಾ ಅದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಯೇಸು ಕ್ರಿಸ್ತನ ಬಗ್ಗೆ ಅವರು ಸುವಾರ್ತೆ ಹೇಳುವಂಥವರಾಗಿರ್ತಾರೆ. ದೇವರ ಕಡೆಗೆ ತಿರುಗಿಕೊಳ್ಳಿರಿ, ಯೇಸು ಸ್ವಾಮಿಯಲ್ಲಿ ನಂಬಿಕೆ ಇಡ್ರಿ, ಇಬ್ಬರು ಸಾಕ್ಷಿಗಳು. ಇನ್ನು ಇದರ ಬಗ್ಗೆ ಕೆಲವರೆಲ್ಲ ವಾದ ವಿವಾದ ಮಾಡುವವರು ಇದ್ದಾರೆ. ಈ ಇಬ್ಬರು ಸಾಕ್ಷಿಗಳು ಯಾರಾಗಿದ್ದಿರ್ಬೋದು, ಅವರಾಗಿದ್ದಿರ್ಬೋದಾ, ಇವರಾಗಿದ್ದಿರ್ಬೋದಾ, ಅದು ನಮ್ಮ ವಿಷಯವಲ್ಲ. ಏನಿದ್ರು ಇಬ್ಬರು ಸಾಕ್ಷಿಗಳು ಬಂದು ಅವರು ದೇವರ ವಾಕ್ಯದ ಸುವಾರ್ತೆ ಹೇಳುವವರಾಗಿರ್ತಾರೆ. ಆ ಒಂದು ಕಾಲಮಾನದಲ್ಲಿ ಈ ಲೋಕದಲ್ಲಿ ಆ್ಯಂಟಿ ಕ್ರೈಸ್ಟ್ ಅಥವಾ ಕ್ರಿಸ್ತ ವಿರೋಧಿ ಅಥವಾ ಸೈತಾನನ ಪರಿಪೂರ್ಣವಾದಂಥ ಒಂದು ಆತ್ಮಭರಿತನಾದಂಥ ಒಬ್ಬ ವ್ಯಕ್ತಿ ಈ ಲೋಕವನ್ನು ಆಳ್ತಾ ಇರ್ತಾನೆ. ಮಹಾ ದುಷ್ಟನಾಗಿರುವಂಥ ವ್ಯಕ್ತಿ ಲೋಕವನ್ನು ಆಳುವಂಥವನಾಗಿರ್ತಾನೆ. ಅಥವಾ ಈ ರೀತಿ ಹೇಳ್ಬೋದು, ದೇವರ ಅವತಾರ ಅಂತ ಹೇಳಿದ ಹಾಗೆ ಇದು ಸೈತಾನನ ಅವತಾರ, ಸೈತಾನನ ಒಂದು ಅವತಾರದ ಹಾಗಿರುವಂಥ ವ್ಯಕ್ತಿ, ಅವನನ್ನು ಆ್ಯಂಟಿ ಕ್ರೈಸ್ಟ್ ಅಥವಾ ಕ್ರಿಸ್ತ ವಿರೋಧಿ, ಕೆಲವರು ಅಂತ್ಯಕ್ರಿಸ್ತನು ಎಂಬುದಾಗಿ ಕರೆಯುವರಿದ್ದಾರೆ. ಅದನ್ನು ವ್ಯಾಖ್ಯಾನ ಕೆಲವರು ಅದನ್ನು ಅಂತ್ಯಕ್ರೈಸ್ತನು ಎಂಬುದಾಗಿ ಕೂಡ, ಅಂದರೆ ಕೊನೆ ಕಾಲ ಆ ರೀತಿಯಲ್ಲ, ಆ್ಯಂಟಿ ಕ್ರೈಸ್ಟನ್ನು ಕೆಲವರು ತಪ್ಪಾಗಿ ಉಚ್ಚಾರ ಮಾಡಿಕೊಂಡು ಅಂತ್ಯಕ್ರಿಸ್ತನು ಎಂಬುದಾಗಿ, ಅಂದರೆ ಆ್ಯಂಟಿ ಕ್ರೈಸ್ಟ್, ಆ್ಯಂಟಿ ಅಂತ ಹೇಳಿದರೆ ವಿರೋಧಿ, ಆ್ಯಂಟಿ ಕ್ರೈಸ್ಟ್ ಕ್ರಿಸ್ತ ವಿರೋಧಿ ಎಂಬಂಥ ಅಥವಾ ಸೈತಾನಿಗೆ ಇರುವಂಥ ಒಂದು ಹೆಸರು. ಈ ಆ್ಯಂಟಿ ಕ್ರೈಸ್ಟ್ ಈ ಲೋಕವನ್ನು ಆಳುವವನಾಗಿರುತ್ತಾನೆ. ಆ ಕಾಲದಲ್ಲಿ ಇಬ್ಬರು ಸಾಕ್ಷಿಗಳು ಬಂದು ಈ ಆ್ಯಂಟಿ ಕ್ರೈಸ್ಟನ ವಿರೋಧವಾಗಿಯೂ ಮತ್ತು ಈ ಲೋಕದಲ್ಲಿ ದೇವರ ಸಾಕ್ಷಿಗಳಾಗಿ ನಿಂತುಕೊಂಡು ಅವರು ಸೇವೆ ಮಾಡುವವರಾಗಿರ್ತಾರೆ. ಮತ್ತು ಆ ಇಬ್ಬರು ಸಾಕ್ಷಿಗಳ ಮೂಲಕವಾಗಿ ಲೋಕದಲ್ಲಿ ಅನೇಕ ರೀತಿಯಲ್ಲಿ ಶಿಕ್ಷೆಗಳು ಕೂಡ ಬರುವಂಥದ್ದಾಗಿರ್ತದೆ. ಇನ್ನು ಅವರ ಸಮಯ ಬರುವುದಕ್ಕಿಂತ ಮುಂಚೆ ಅವರನ್ನು ಕೊಂದು ಹಾಕಲಿಕ್ಕೆ ಸಾಧ್ಯವೂ ಕೂಡ ಆಗಲ್ಲ, ಸೈತಾನಿಗೆ ಕೂಡ ಸಾಧ್ಯವಾಗುವುದಿಲ್ಲ. ನೋಡಿ, ಸ್ವತಃ ಯೇಸು ಸ್ವಾಮಿ ಭೂಮಿಯಲ್ಲಿ ಬಂದು ಸೇವೆ ಮಾಡುವಂಥ ಸಮಯದಲ್ಲಿ ಅವರು 3.5 ವರ್ಷಗಳ ಕಾಲ ಮಾತ್ರ ಬಹಿರಂಗ ಸೇವೆ ಮಾಡಿದ್ದು. 30 ವರ್ಷಗಳ ಕಾಲ ಅವರು ತಮ್ಮ ಸಾಕು ತಂದೆಗೂ ತಾಯಿಗೂ ಅಧೀನರಾಗಿ ಅವರು ನಜರೇತಿನಲ್ಲಿ ಇದ್ದರು ಎಂಬುದಾಗಿ ನಮಗೆ ದೇವರ ವಾಕ್ಯ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗೆ ಅವರು ಸೇವೆಗೆ ಬಂದ ಮೇಲೆ 3.5 ವರ್ಷಗಳ ಕಾಲ ಬಹಿರಂಗವಾಗಿ ಸೇವೆ ಮಾಡ್ತಾರೆ. ಆ ಒಂದು ಸೇವೆಯ ಕಾಲಘಟ್ಟದಲ್ಲಿ ಎಷ್ಟೋ ಸಲ ಅವರನ್ನು ಹಿಡಿಯೋದಕ್ಕೆ ಜನ ಪ್ರಯತ್ನ ಪಟ್ಟಿದ್ದರು ಎಂಬುದಾಗಿ, ಇನ್ನು ಅವ್ರನ್ನ ಕೊಂದು ಹಾಕುವುದಕ್ಕೆ ಕೂಡ ಪ್ರಯತ್ನ ಪಟ್ಟಂಥ ಸಂದರ್ಭಗಳಿದ್ದಾವೆ. ಆದರೆ ವಾಕ್ಯ ಹೇಳ್ತದೆ, ಅವರ ಸಮಯ ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಅವರು ಅವರ ಮಧ್ಯದಲ್ಲಿಂದ ಹೊರಟು ಹೋದನು, ಸರಿದುಕೊಂಡು ಹೋದನು, ಅವರ ಕೈಗೆ ಸಿಗಲಿಲ್ಲ, ಅವರ ಸಮಯ ಬಂದಿರಲಿಲ್ಲ. ಸಮಯ ಬಂದಾಗ ಅವರೇ ಒಪ್ಪಿಸಿಕೊಟ್ಟರು, ನೀವು ಯಾರನ್ನು ಹುಡುಕ್ತಾ ಇದ್ದೀರಿ? ನಜರೇತಿನ ಯೇಸುವನ್ನು. ನಾನೇ ನಾನೇ ಎಂದು ಹೇಳಲಿಲ್ಲವೇ? ತಿರುಗಿ ಹೇಳಿಕೊಂಡು ಮತ್ತೊಮ್ಮೆ ಹೇಳಿಕೊಂಡು ನಾನೇ ಎಂಬುದಾಗಿ ಹೇಳಿಕೊಂಡು ಅವರ ಕೈಗೆ ಅವರು ತಮ್ಮನ್ನು ಸಿಕ್ಕಿಕೊಳ್ಳುವ ಹಾಗೆ ಮಾಡ್ತಾ ಇದ್ದಾರೆ. ಹಾಗೆ ಈ ಇಬ್ಬರು ಸಾಕ್ಷಿಗಳು ಕೂಡ ಹೆಚ್ಚು ಕಡಿಮೆ 3-3.5 ವರ್ಷಗಳ ಕಾಲ ಅವರು ಸೇವೆ ಮಾಡ್ತಾರೆ. ಆ ಕಾಲಘಟ್ಟದಲ್ಲಿ ಅವ್ರನ್ನ ಏನು ಮಾಡಲಿಕ್ಕೆ ಆ್ಯಂಟಿ ಕ್ರೈಸ್ಟನಿಗೆ ಆಗಲ್ಲ. ಆದರೆ ಅವರು ಈ ಲೋಕದಲ್ಲಿ ತಮ್ಮ ಸೇವೆ ಮುಗಿಸತಕ್ಕಂಥ ಸಮಯ ಬಂದಾಗ ಆ್ಯಂಟಿ ಕ್ರೈಸ್ಟ್ ಅವ್ರನ್ನ ಕೊಲ್ಲಿಕ್ಕೆ ಅಥವಾ ಸೈತಾನ ಅವ್ರನ್ನ ಕೊಲ್ಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಅಲ್ಲಿ ಬಹಳ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ. ನಮಗೆ ಆ ವಾಕ್ಯ ಭಾಗವನ್ನೇ ಓದಿಕೊಳ್ಳುವಂಥವರಾಗಿರೋಣ. ಅಲ್ಲಿ ನಾವು ಓದುವಂಥವರಾಗಿರ್ತೇವೆ. 11ನೇ ಅಧ್ಯಾಯ ಅದರ 3ನೇ ವಾಕ್ಯದಿಂದ ಓದಿಕೊಳ್ಳಿ.
ಇದಲ್ಲದೆ ನನ್ನ ಇಬ್ಬರು ಸಾಕ್ಷಿಗಳು ಗೋಣಿತಟ್ಟುಗಳನ್ನು ಹೊದ್ದುಕೊಂಡು 1260 ದಿನಗಳ ತನಕ ಪ್ರವಾದಿಸುವ ಹಾಗೆ ಮಾಡುವೆನು. ಭೂಲೋಕದ ಒಡೆಯನ ಮುಂದೆ ನಿಂತಿರುವ ಎರಡು ಎಣ್ಣೆಯ ಮರಗಳು, ಎರಡು ದೀಪಸ್ತಂಭಗಳು ಇವರೇ. ಇವರಿಗೆ ಯಾವನಾದರೂ ಕೇಡನ್ನುಂಟು ಮಾಡಬೇಕೆಂದಿದ್ದರೆ ಇವರ ಬಾಯೊಳಗಿಂದ ಬೆಂಕಿ ಹೊರಟು ಇವರ ಶತ್ರುಗಳನ್ನು ದಹಿಸಿ ಬಿಡುವುದು. ಇವರಿಗೆ ಯಾವನಾದರೂ ಕೇಡನ್ನು ಉಂಟು ಬೇಕೆಂದಿದ್ದರೆ ಅವನಿಗೆ ಈ ರೀತಿಯಾಗಿ ಕೊಲೆಯಾಗಬೇಕು. ತಾವು ಪ್ರವಾದಿಸುವ ದಿನಗಳಲ್ಲಿ ಮಳೆ ಬೀಳದಂತೆ ಆಕಾಶವನ್ನು ಮುಚ್ಚುವ ಅಧಿಕಾರ ಇವರಿಗೆ ಉಂಟು. ಇದಲ್ಲದೆ ಇವರಿಗೆ ಇಷ್ಟ ಬಂದಾಗಲೆಲ್ಲ ನೀರು ರಕ್ತವಾಗುವಂತೆ ಮಾಡುವುದಕ್ಕೂ ಸಕಲ ವಿಧವಾದ ಉಪದ್ರವಗಳಿಂದ ಭೂಮಿಯನ್ನು ಪೀಡಿಸುವುದಕ್ಕೂ ಅಧಿಕಾರ ಉಂಟು. ಇವರು ತಮ್ಮ ಸಾಕ್ಷಿಯನ್ನು ಹೇಳಿ ಮುಗಿಸಿದ ನಂತರ ಅಧೋಲೋಕದಿಂದ ಬರುವ ಮೃಗವು ಇವರ ಮೇಲೆ ಯುದ್ಧ ಮಾಡಿ ಇವರನ್ನು ಜಯಿಸಿ ಕೊಲ್ಲುವುದು. ಈ ಸಾಕ್ಷಿಗಳ ಶವವು ಮಹಾಪಟ್ಟಣದ ಬೀದಿಯಲ್ಲಿ ಬಿದ್ದಿರುವವು. ಆ ಪಟ್ಟಣಕ್ಕೆ ಗೂಢಾರ್ಥವಾಗಿ ಸೋದೋಮ್ ಎಂತಲೂ ಐಗುಪ್ತ ಎಂತಲೂ ಹೆಸರುಗಳುಂಟು. ಇವರ ಒಡೆಯನು ಸಹ ಅಲ್ಲಿಯೇ ಶಿಲುಬೆಗೆ ಹಾಕಲ್ಪಟ್ಟನು. ಸಕಲ ಪ್ರಜೆ, ಕುಲ, ಭಾಷೆ, ಜನಾಂಗಗಳಿಗೆ ಸೇರಿದವರು ಈ ಸಾಕ್ಷಿಗಳ ಶವವನ್ನು 3.5 ದಿನಗಳವರೆಗೂ ನೋಡುತ್ತಾ ಇರುವರು.
ನೋಡಿ, ಅಲ್ಲಿ ನೋಡ್ತೇವೆ, ಸಕಲ ಪ್ರಜೆ ಕುಲ ಭಾಷೆ ಜನಾಂಗಗಳಿಗೆ ಸೇರಿದವರು. ಸಕಲ ಪ್ರಜೆ ಕುಲ ಭಾಷೆ ಜನಾಂಗಗಳಿಗೆ ಸೇರಿದವರು ಆ ಸಾಕ್ಷಿಗಳ ಶವಗಳನ್ನು 3.5 ದಿನಗಳವರೆಗೆ ನೋಡುತ್ತಾ ಇರುವರು. ನೋಡಿ, ಎಲ್ಲ ಭಾಷೆ ಜಾತಿ ಕುಲ ವಂಶಜರು ಒಂದೇ ನಾಡಿನಲ್ಲಿ, ಎಲ್ಲ ಜನರು ಒಂದೇ ಊರಲ್ಲಿ ಇರುವುದಿಲ್ಲ. ಮತ್ತು ಅವರು ಕೊನೆಗೆ ಆ್ಯಂಟಿ ಕ್ರೈಸ್ಟನಿಂದ ಕೊಲ್ಲಲ್ಪಟ್ಟು ಅವರ ಶವಗಳು ಬಿದ್ದಿರುವಂಥದ್ದು Jerusalem ಇನಲ್ಲಿ. ಅವರ ಒಡೆಯನು ಸಹ ಅಲ್ಲೇ ಶಿಲುಬೆಗೆ ಹಾಕಲ್ಪಟ್ಟನು ಅಂತ ಹೇಳುವಾಗ ಅದು Jerusalem. ಯೇಸು ಸ್ವಾಮಿ ಶಿಲುಬೆಗೆ ಹಾಕಲ್ಪಟ್ಟಿದ್ದು Jerusalem ಇನಲ್ಲಿ. Jerusalem ಇನಲ್ಲಿ ಅವರ ಆ ದೇವರ ಆ ಸಾಕ್ಷಿಗಳು, ಇಬ್ಬರು ಸಾಕ್ಷಿಗಳು ರಕ್ತ ಸಾಕ್ಷಿಯಾಗಿರುವಂಥದ್ದನ್ನು Jerusalem ಲ್ಲೇನು ಇಡೀ ಲೋಕದ ಜನಕ್ಕೆ ಬಂದು ಈಗಿನ ಕಾಲದಲ್ಲಾದರೆ 800 ಕೋಟಿ ಜನ, 800 ಕೋಟಿ ಜನಕ್ಕೇನು ಅಲ್ಲಿ ಬಂದು ಉಳಿದುಕೊಳ್ಳಲಿಕ್ಕೆ, ಅವ್ರನ್ನ ಒಟ್ಟಿಗೆ ಅವರ ಶವ ನೋಡಲಿಕ್ಕೆ ಅಥವಾ ಬಾಡಿ ನೋಡಲಿಕ್ಕೆ ಆಗಲ್ಲ. ಆದರೆ ಇಲ್ಲಿ ವಾಕ್ಯ ಹೇಳ್ತದೆ, ಎಲ್ಲ ಕುಲ, ಭಾಷೆ, ಜಾತಿ, ಜನಾಂಗಗಳ ಜನರು ಆ ಶವಗಳನ್ನು ನೋಡುವರು ಎಂಬುದಾಗಿ. ಇದು ಹೇಗೆ ಸಾಧ್ಯ ಆಗ್ತದೆ ನೋಡಿ. ಆಗ ಅಂದರೆ ಈ ಕೆಲವು ವರ್ಷಗಳ ಹಿಂದೆ ಅಥವಾ ಒಂದು 80-100 ವರ್ಷಗಳ ಹಿಂದೆ ಇದ್ದಂಥ ವಿಜ್ಞಾನಿಗಳು ಅಥವಾ ಬೈಬಲ್ನ ಕ್ರಿಟಿಕ್ಸ್ ಈ ಪ್ರಕಾರ ಹೇಳ್ತಿದ್ರು, ಇದೆಲ್ಲ ಸುಮ್ಮನೆ, ಅದು ಹೇಗೆ ಸಾಧ್ಯ ಆಗ್ತದೆ? Jerusalem ಇನಲ್ಲಿ ಇಬ್ಬರು ಸತ್ತು ಬಿದ್ದರೆ ಲೋಕದ ಜನ ಎಲ್ಲ ಹೇಗೆ ನೋಡ್ತಾರೆ? ಏನು ಬಂದು ನೋಡಲಿಕ್ಕೆ ಆಗುತ್ತಾ? ಏನು ತೆಗೆದುಕೊಂಡು ಹೋಗಿ ತೋರಿಸ್ಲಿಕ್ಕೆ ಆಗುತ್ತಾ? ಅಥವಾ ಏನು ನೋಡಲಿಕ್ಕೆ ಹೇಗೆ ಸಾಧ್ಯ ಆಗ್ತದೆ? ಈಗ ಎಲ್ಲರಿಗೂ ಗೊತ್ತಾಯಿತು, ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಹೇಗೆಂದರೆ ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ಎಲ್ಲರೂ ನೋಡುವರು. ಮತ್ತು ನಮಗೆ ವಿಜ್ಞಾನದ ಮೂಲಕ ಇವತ್ತು ಗೊತ್ತಿದೆ, ಇವತ್ತಿನ TV, social media, internet ಮೂಲಕವಾಗಿ ಇದು ಸಾಧ್ಯ ಎಂಬುದು ನಮ್ಗೆ ಗೊತ್ತಾಗಿದೆ. ನಾನು ಆ ಭಾಗಕ್ಕೆ ನಂತರ ಬರ್ತೇನೆ, ಈ ವಾಕ್ಯವನ್ನು ತಿರುಗಿ ತೆಗೆದುಕೊಳ್ತೇನೆ. ನಾವು ಪ್ರಾರಂಭದ ದಿನಗಳಲ್ಲಿ ಕಮ್ಯುನಿಕೇಷನ್ ಬಗ್ಗೆ ನಾವು ನೋಡೋದಾದರೆ, ಪ್ರಾರಂಭದ ದಿನದಲ್ಲಿ ಕಮ್ಯುನಿಕೇಷನ್ ಹೇಗೆ ಸಾಧ್ಯವಾಗ್ತಾಯಿತ್ತು? ಕಮ್ಯುನಿಕೇಷನ್ ಏನು ಮಾಡ್ತಿದ್ರು? ಒಂದು ಊರಿನಿಂದ ಇನ್ನೊಂದು ಊರಿಗೆ ಅಥವಾ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನಡೆದುಕೊಂಡು ಹೋಗಿ ವಿಷಯ ಹೇಳಿ ಬರ್ತಾಯಿದ್ರು. ಈ ಕಾಲದಲ್ಲಿ ಜನ ಈ ರೂಮಿನಿಂದ ಆ ರೂಮಿಗೆ ಹೋಗೋದಿಲ್ಲ, ಈ ಬೆಡ್ರೂಮಿನಿಂದ ಆ ಬೆಡ್ರೂಮಿಗೆ ಹೋಗದೆ ಈ ಬೆಡ್ರೂಮಿನಿಂದ ಆ ಬೆಡ್ರೂಮಿಗೆ ಫೋನ್ ಮಾಡೋರು ಭಾಳ ಈಗ. ಅಥವಾ ಅಡುಗೆ ಕೋಣೆಯಿಂದ ಬೆಡ್ರೂಮಿಗೆ ಫೋನ್ ಮಾಡೋರು. ಕೆಲವೊಮ್ಮೆ ಗಂಡ ಹೆಂಡತಿಗೆ ಟೀ ಮಾಡಿಕೊಂಡು ಬಾ ಅಂತ ಫೋನ್ ಮಾಡಿ ಹೇಳೋರು ಕೂಡ ಇದ್ದಾರೆ. ಅಂದರೆ ಈ ರೂಮಿನಿಂದ ಆ ರೂಮಿಗೆ ಹೋಗೋದಿಲ್ಲ. ಆ ಕಾಲದಲ್ಲಿ ಈ ಮನೆಯಿಂದ ಆ ಮನೆ, ಈ ಓಣಿಯಿಂದ ಆ ಓಣಿಗೆ, ಅಥವಾ ಈ ಊರಿನಿಂದ ಆ ಊರಿಗೆ, ಈ ದೇಶದಿಂದ ಆ ದೇಶಕ್ಕೆ ನಡೆದುಕೊಂಡು ಹೋಗಿ ವಿಷಯ ತಿಳಿಸ್ಬೇಕಾಗಿತ್ತು, ಹೇಳಿ ಬರ್ತಾಯಿದ್ರು. ನಂತರ
ಅದೇ ಯಾಯಿರನ ಕುರಿತಾಗಿ ನೋಡ್ತೇವೆ ಸತ್ಯ ಯೇಸು ಸ್ವಾಮಿಯ ಆಳಿನ ಮಗಳು
ಹೌದು, ವಿಷಯ ತಿಳಿಸ್ತಾ ಇದ್ರು, ಹೋಗಿ ತಿಳಿಸ್ತಾ ಇದ್ರು, ಸೌಖ್ಯ ಇಲ್ಲ, ಸಾಯುವ ಹಾಗಿದ್ದಾರೆ, ಒಂದ್ಸಲ ನೀವು ಬರಬೇಕು, ಹೋಗಿ ತಿಳಿಸ್ತಾ ಇದ್ರು. ಅದನ್ನೇ ನಾವು ಲಾಜರ್ನ ಕಾಲದಲ್ಲಿ ಕೂಡ ನೋಡ್ತಾ ಇದ್ದೇವೆ.
ಹೌದು,
ಲಾಜರ ಅಸ್ವಸ್ಥನಾಗಿದ್ದಾನೆ ಎಂದು ಹೇಳಿ ಕಳಿಸಿದರು, ಹೋಗಿ ತಿಳಿಸ್ತಿದ್ರು. ಇನ್ನು ಏನು ಮಾಡ್ತಿದ್ರು ಕೆಲವರು ನಂತರದ ದಿನಗಳಲ್ಲಿ ಇನ್ನಷ್ಟು ಸುಖಕ್ಕಾಗಿ ಸೌಕರ್ಯಕ್ಕಾಗಿ ಎತ್ತಿನ ಗಾಡಿಯೋ ಅಥವಾ ನಡೆದುಕೊಂಡು ಹೋಗೋದಕ್ಕಿಂತ ತುಂಬ ದೂರ ನಡೀತಿದ್ರು. ನಂತರ ಸ್ವಲ್ಪ ಹೊತ್ತು ಎತ್ತಿನ ಗಾಡಿ ಮೇಲೆ ಕೂತ್ಕೊಳ್ತಿದ್ರು. ಇನ್ನು ಕೆಲವರು ಅಪರೂಪದಲ್ಲಿ ಹೆಣ್ಣು ಮಕ್ಕಳು ಕತ್ತೆ ಮೇಲೆ ಕೂತ್ಕೊಳ್ತಿದ್ರು, ಜಾಸ್ತಿ ಹೆಣ್ಣುಮಕ್ಕಳು ಕತ್ತೆ ಮೇಲೆ ಕೂತ್ಕೊಳ್ತಿದ್ರು, ನಡೀಲಿಕ್ಕೆ ಅವರಿಗೆ ಕಷ್ಟ ಆಗ್ತದೆ.
ಇನ್ನು ನಂತರ ಏನು ಮಾಡಿದರು, ಅದಕ್ಕಿಂತ ವೇಗವುಳ್ಳಂಥ ಒಂದು ಪ್ರಾಣಿ ಎಂಬುದನ್ನು ಕುದುರೆ ಬಗ್ಗೆ ಕಂಡುಕೊಂಡಾಗ ಕುದುರೆ ಮೇಲೆ ಹೋಗಿ ಸ್ವಲ್ಪ ವೇಗವಾಗಿ, ಕೆಲವೊಮ್ಮೆ ಒಂದು 4 ಪಟ್ಟು 5 ಪಟ್ಟು ಹೆಚ್ಚು ವೇಗವಾಗಿ ಹೋಗಿ 5 ದಿನದಲ್ಲಿ ಆಗ್ತಕ್ಕಂಥದ್ದು ಒಂದು ದಿನದಲ್ಲಿ ಆಗಿಬಿಡ್ತಿತ್ತು, ಹೋಗಿ ಬರ್ತಾಯಿದ್ರು. ನಂತರ ಏನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು, ಸಂಪರ್ಕಕ್ಕಾಗಿ ಪತ್ರ ಬರೆಯುವಂಥ ಒಂದು ಪರಿಪಾಠವನ್ನು ಪ್ರಾರಂಭ ಮಾಡಿದರು. ಅದನ್ನು ನಮಗೆ ಬೈಬಲ್ ಗ್ರಂಥದಲ್ಲಿ ನೋಡಲಿಕ್ಕೆ ಆಗ್ತದೆ. ನಮಗೆ ಹಳೆ ಒಡಂಬಡಿಕೆಯಲ್ಲೂ ಉಂಟು, ಹೊಸ ಒಡಂಬಡಿಕೆಯಲ್ಲೂ ಉಂಟು. ಹಳೆ ಒಡಂಬಡಿಕೆಯಲ್ಲಿ ಯೆರೆಮೀಯ ಪತ್ರ ಬರೆದು ಕಳಿಸ್ತಾ ಇದ್ದಾನೆ, ಏಲಿಯ ಪತ್ರ ಬರೆದು ಕಳಿಸ್ತಾ ಇದ್ದಾನೆ. ಇನ್ನು ಹೊಸ ಒಡಂಬಡಿಕೆಯಲ್ಲಿ ಅಪೊಸ್ತಲರುಗಳು ಪತ್ರಿಕೆಗಳನ್ನು ಬರೆದು ಅಲ್ಲಿದ್ದಂಥ ಸಭೆಗಳಿಗೆ ಕಳಿಸ್ತಾ ಇದ್ದಾರೆ. ಇದು ಹೀಗೆ ಪತ್ರದ ಮೂಲಕ ನಾವಾಗಿ ಹೋಗುವುದಿಲ್ಲ, ಪತ್ರವನ್ನು ಯಾರ ಮೂಲಕವಾಗಿ ಆದರೂ ತಲುಪಿಸುವಂಥ ಒಂದು ಕೆಲಸ ಮಾಡ್ತಾಯಿದ್ರು. ಅಥವಾ ಪತ್ರವನ್ನು ತಲುಪಿಸಲಿಕ್ಕೆ ನಮ್ಮದೇ ಆದಂಥ ಒಬ್ಬರು ವ್ಯಕ್ತಿ ಇರ್ತಾರೆ. ಅದನ್ನೇ ನಾವು ಅಹೇಶ್ವೇರೋಷ್ ರಾಜನ ಕಾಲದಲ್ಲಿ ನೋಡ್ತೇವೆ. ಆ ರಾಜನಿಗೆ ಈ ಒಂದು ಪತ್ರವನ್ನು ತಲುಪಿಸ್ತಕ್ಕಂಥ, ಶೀಘ್ರವಾಗಿ ಕುದುರೆಗಳ ಮೇಲೆ ಹೋಗಿ ಆಯಾ ಊರುಗಳಿಗೆ ಅಥವಾ ದೇಶಗಳಿಗೆ ಪತ್ರ ತಲುಪಿಸ್ತಕ್ಕಂಥ ಕೆಲಸ ಅವರು ಮಾಡ್ತಾಯಿದ್ರು. ಹೀಗೆ ನಮ್ಮದೇ ಅಥವಾ ಮತ್ತೊಬ್ಬರ ಮೂಲಕವಾಗಿ ನಾವು ಈ ಪತ್ರಗಳನ್ನು ಮುಟ್ಟಿಸ್ತಾ ಇದ್ವಿ, ಅಥವಾ ಹಳೆ ಕಾಲದಲ್ಲಿ ಇದ್ದವು ಮುಟ್ಟಿಸ್ತಾ ಇದ್ರು. ನಂತರ ಏನಾಯಿತು, ಸರ್ಕಾರಗಳು ಅದಕ್ಕಾಗಿ ಒಂದು ಡಿಪಾರ್ಟ್ಮೆಂಟನ್ನು ಮಾಡಿಕೊಂಡ್ರು, ಅಂಚೆ ಇಲಾಖೆ, ಪೋಸ್ಟಲ್ ಡಿಪಾರ್ಟ್ಮೆಂಟ್. ನಾವು ಅವರಿಗೆ ನಮ್ಮ ಪತ್ರಗಳನ್ನು ಅಲ್ಲಿ ಮುಟ್ಟಿಸಿ ಆ ಕೊಡತಕ್ಕಂಥ ಫೀಸ್ ಅಥವಾ ಸ್ಟ್ಯಾಂಪ್ ರೂಪದಲ್ಲಿ ಫೀಸನ್ನು ಮುಟ್ಟಿಸಿದಾಗ ಅವರು ಈ ರೀತಿ ಎಷ್ಟೋ ಕಡೆಗಳಿಂದ ಬರ್ತದೆ, ಅವರು ಆಯಾ ಊರುಗಳಿಗೆ ದೇಶಗಳಿಗೆ ಸೇರ್ತಕ್ಕಂಥ ಲೆಟರ್ಗಳನ್ನು ಮುಟ್ಟಿಸುವಂಥವರಾಗಿದ್ದರು. ಈ ರೀತಿಯಾಗಿ ಒಂದು ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅದು ಜಾರಿಗೆ ಬರ್ತದೆ. ನಂತರ ನಾವು ನೋಡ್ತೇವೆ ಟೆಲಿಗ್ರಾಮ್ ಕೂಡ ಪ್ರಚಾರಕ್ಕೆ ಬಂತು. ಟೆಲಿಗ್ರಾಮ್ ಅದು ಕೋಡ್ಗಳ ಮೂಲಕವಾಗಿ, ಅದು ಒಂದು 19ನೇ ಶತಮಾನದಲ್ಲಿ ಆಗಿದ್ದು, ನಾನು ಅದರ ಬಗ್ಗೆ ನಂತರ ಹೇಳ್ತೇನೆ. ನಂತರ ಬಂದು ಫೋನ್ ಆಯಿತು, ನಂತರ ಬಂದು TV ಆಯಿತು, ನಂತರ ಬಂದು ಸೋಷಿಯಲ್ ಮೀಡಿಯಾಗಳಾಯಿತು. ಇರಲಿ, ಈ ರೀತಿಯಾಗಿ ನಿಧಾನವಾಗಿ ಸಾವಿರಾರು ವರ್ಷಗಳಿಂದ ಇದ್ದಂಥ ವ್ಯವಸ್ಥೆ ಕಡೆಯ ಕಾಲದಲ್ಲಿ ಒಮ್ಮೆಗೆ ಬದಲಾಯಿತು. ನೋಡಿ, ನಾವು ಕರ್ತನ ಸೇವೆಗೆ ಹೊರಡುವಂಥ ಕಾಲದಲ್ಲಿ, ಆ ಕಾಲದಲ್ಲಿ ಇನ್ನು ಪತ್ರ ಬರೆಯುವಂಥ ಕಾಲ, ಲ್ಯಾಂಡ್ ಫೋನ್ ಕೂಡ ತುಂಬ ಇಲ್ಲ. ಆ ಕಾಲದಲ್ಲಿ ಲ್ಯಾಂಡ್ ಫೋನ್ ಬಳಕೆ ಕೂಡ ಇತ್ತು. ಆದರೂ ಕೂಡ ನಮ್ಮ ದೇಶದಲ್ಲಿ ಎಲ್ಲರ ಮನೆಗಳಲ್ಲಿ ಲ್ಯಾಂಡ್ ಫೋನ್ ಇಲ್ಲ. ಕೆಲವೊಮ್ಮೆ ಅಮೇರಿಕಾ ಅಥವಾ ಇಂಗ್ಲೆಂಡ್ ಇಂಥ ದೇಶಗಳಲ್ಲಿ ಪ್ರತಿ ಮನೆಯಲ್ಲಿ ಫೋನ್ ಇರ್ತಿತ್ತು. ಆದರೆ ನಮ್ಮಲ್ಲಿ ಆ ರೀತಿ ಎಲ್ಲ ಮನೆಗಳಲ್ಲಿ ಬರ್ತಿರಲಿಲ್ಲ. ಅಥವಾ ನಮ್ಮ ದೇಶದಲ್ಲಿ ಒಂದು ಲ್ಯಾಂಡ್ ಫೋನ್ ಸಿಗಬೇಕಾದ್ರೆ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ DOT ಅಂತ ಹೇಳ್ತಿದ್ರು. ಒಂದು ನಾವು ಅರ್ಜಿ ಕೊಟ್ಟು 7, 8, 10 ವರ್ಷಕ್ಕಾದ ಮೇಲೆ ನಮ್ಮ ಸರದಿ ಬಂತು, ನಮಗೆ ಫೋನ್ ಸ್ಯಾಂಕ್ಷನ್ ಆಯಿತು ಅಂತ. ಕೆಲವೊಮ್ಮೆ ಈ ಅರ್ಜಿ ಕೊಟ್ಟಂಥವರು ಸತ್ತು ಹೋಗಿರ್ತಾರೆ, ಅಥವಾ ಅರ್ಜಿ ಕೊಟ್ಟಂಥವ್ರಿಗೆ ಈಗ ಫೋನನ್ನು ಮೇಂಟೈನ್ ಮಾಡುವಷ್ಟು ಹಣ ಇರಲ್ಲ, ಅಂಥ ಪರಿಸ್ಥಿತಿಗಳೆಲ್ಲ ಆಗ್ತಾಯಿತ್ತು. ಹೀಗೆ ಎಷ್ಟೋ ವರ್ಷ ಕಾದ ಮೇಲೆ ಕೆಲವೊಮ್ಮೆ ಏನಾಗ್ತಿತ್ತು, ಫೋನ್ ಒಂದು ಸಿಗ್ತಾಯಿತ್ತು, ಅದು ಲ್ಯಾಂಡ್ ಫೋನ್ ಸಿಗ್ತಾಯಿತ್ತು. ಬರೇ ಒಂದು ನಮಗೆ ಧ್ವನಿ ಒಂದು ಕೇಳಿಸ್ತದೆ, ಅದು ಕೂಡ ಡಯಲ್ ಸರಿ ಮಾಡಲಿಲ್ಲ ಅಂದರೆ ರಾಂಗ್ ನಂಬರಿಗೆ ಹೋಗ್ತದೆ. ನಮಗೆ ಸ್ಕ್ರೀನ್ ಮೇಲೆ ನಾನು ಮಾಡಿದ್ದು ಡಯಲ್ ಮಾಡಿದ್ದು ಕರೆಕ್ಟ್ ಇದೆ ಅಂತ ಗುರುತಿಸ್ಕೊಳ್ಳಿಕ್ಕೆ ನಮಗೆ ಸಾಧ್ಯವಾಗ್ತಿರಲಿಲ್ಲ. ನೋಡಿ, ಅದೆಲ್ಲ ಒಂದು 100 ವರ್ಷದಿಂದ ಈಚೆಗೆ. ಆದರೆ ಲೋಕದ ಮನುಷ್ಯರ ಚರಿತ್ರೆ ಪ್ರಾರಂಭದಿಂದ ಹೆಚ್ಚು ಕಡಿಮೆ ಒಂದು 100-200 ವರ್ಷಗಳ ಹಿಂದಿನವರೆಗೆ ಒಂದೇ ರೀತಿಯ ವ್ಯವಸ್ಥೆ. ಪ್ರಾರಂಭದಲ್ಲಿ ನಡ್ಕೊಂಡು ಹೋಗಿ ಇದೆಲ್ಲ ವಿಷಯಗಳನ್ನು ಮುಟ್ಟಿಸ್ತಾ ಇದ್ದರೆ, ನಂತರ ಬಂದು ಪತ್ರಗಳನ್ನು ತಲುಪಿಸ್ತಿದ್ರು, ಯಾರ ಮೂಲಕವೋ ತಲುಪಿಸ್ತಾ ಇದ್ರು, ಅಥವಾ ಸ್ವಂತ ಹೋಗಿ ಯಾರ ಪರವಾಗಿ ಆದರೂ ತಲುಪಿಸ್ತಾ ಇದ್ರು, ಏನಾದರೂ ಮಾಡ್ತಾಯಿದ್ರು. ಆದರೆ ಈಚೆಗೆ ಇದು ಪೂರ್ತಿ ಬದಲಾಯಿತು. ನಾವು ಒಂದೆರಡು ಪಾಯಿಂಟ್ಗಳನ್ನು ನೋಡುವಂಥ ಸಮಯದಲ್ಲಿ ನಾವು ನೋಡ್ತೇವೆ, ಟೆಲಿಗ್ರಾಫ್ ಅಥವಾ ಟೆಲಿಗ್ರಾಮ್. ಈ ಟೆಲಿಗ್ರಾಫ್ ಒಂದು ಟೆಕ್ನಾಲಜಿ ಮೂಲಕವಾಗಿ ಟೆಲಿಗ್ರಾಮನ್ನು ಕಳಿಸ್ತಾಯಿದ್ರು. 1844ನೇ ಇಸ್ವಿ ಮೇ 24ನೇ ತಾರೀಕು ಮೊದಲ ಒಂದು ಟೆಲಿಗ್ರಾಮ್ ಸಂದೇಶ ಕಳಿಸಲಾಯಿತು ಅಂತ ಹಿಸ್ಟರಿ ಹೇಳ್ತದೆ. ಈ ಟೆಲಿಗ್ರಾಮ್ ಬಂದ ಮೇಲೆ ಏನಾಯಿತು, ಈ ಟೆಲಿಗ್ರಾಮ್ನಲ್ಲಿ ಸಣ್ಣ ಸಂದೇಶ, ಕಿರು ಸಂದೇಶ, ಅದು ಕೋಡ್ಗಳ ಮೂಲಕ ಕಳಿಸಲಾಗ್ತಾಯಿತ್ತು. ಹಳೆ ಕಾಲದಲ್ಲಿ ಟೆಲಿಗ್ರಾಮ್ ಬಂತು ಅಂತ ಹೇಳಿದರೆ ಜನ ಹೆದರಿ ಕೆಲವೊಮ್ಮೆ ಪ್ರಜ್ಞೆ ಕೂಡ ತಪ್ಪಿ ಬಿಡ್ತಾಯಿದ್ರು. ಯಾಕಂತ ಹೇಳಿದರೆ ಟೆಲಿಗ್ರಾಮ್ ಬರುವಂಥದ್ದು ಈ ಸಾಯುವಂಥ ಅಥವಾ ಅತ್ಯಂತ ಡೇಂಜರ್ ಪರಿಸ್ಥಿತಿಯಲ್ಲಿ ಮಾತ್ರ, ಇಲ್ಲದಿದ್ದರೆ ಪತ್ರನೇ ಬರೀತಾಯಿದ್ರು. ಪತ್ರ ಬರೆದ್ರೆ ಕೆಲವೊಮ್ಮೆ 1 ತಿಂಗಳು 2 ತಿಂಗಳ ನಂತರ, ಇನ್ನು ನಾವು ಮೊನ್ನೆ ಕೂಡ ಈ ದಿನಗಳಲ್ಲೆಲ್ಲ ಪತ್ರ ಓದುವಾಗ ಅಥವಾ ಪತ್ರಿಕೆಗಳನ್ನು ಓದುವಾಗ ನಮಗೆ 50 ವರ್ಷದ ಹಿಂದೆ ಬರೆದಂಥ ಲೆಟರ್ 50 ವರ್ಷದ ನಂತರ ಅಡ್ರೆಸ್ಸಿಗೆ ಬಂತು ಅಂತ ಆ ರೀತಿಯೆಲ್ಲ ಕೆಲವೊಮ್ಮೆ ಆಗ್ತಾಯಿತ್ತು. ಎಲ್ಲೋ ಬೀಳ್ತಿತ್ತು, ಯಾರೋ ಯಾವುದೋ ಕಾಲದಲ್ಲಿ ತಲುಪಿಸ್ತಿದ್ರು, ಈ ರೀತಿಯೆಲ್ಲ ಆಗ್ತಿತ್ತು. ಆದರೆ ಟೆಲಿಗ್ರಾಮ್ ಅದಕ್ಕೆ ಎಮರ್ಜೆನ್ಸಿ ಸಮಯಗಳಲ್ಲಿ ಟೆಲಿಗ್ರಾಮನ್ನು ಉಪಯೋಗಿಸ್ತಿದ್ರು. ನೋಡಿ, ಅದು 1844ನೇ ಇಸ್ವಿ, ಇಲ್ಲಿಗೆ ಎಷ್ಟು ಒಂದು 180 185 ವರ್ಷಗಳ ಹಿಂದೆ. ಅದೇ ಟೆಲಿಗ್ರಾಮಿನ ಮೊದಲ ಒಂದು ಸ್ವಲ್ಪ ವೇಗದಲ್ಲಿ ಮೆಸೇಜ್. ಆನಂತರ ಬಂದು ನಾವು ನೋಡ್ತೇವೆ 1876ನೇ ಇಸ್ವಿಯಲ್ಲಿ ಅಲೆಕ್ಸಾಂಡರ್ ಗ್ರಾಹಂ ಬೆಲ್ ಎಂಬಂಥ ವ್ಯಕ್ತಿಯ ಮೂಲಕವಾಗಿ ಲ್ಯಾಂಡ್ ಫೋನ್, ಕೇಬಲ್ ಇರುವಂಥ ಫೋನ್ ವ್ಯವಸ್ಥೆ ಒಂದು ಪ್ರಾರಂಭವಾಯಿತು. ಅಷ್ಟು ಸ್ಪಷ್ಟವಾಗಿ ಆಗಿರಲಿಲ್ಲ, ಗ್ರ್ಯಾಜುವಲ್ ಆಗಿ ನಿಧಾನವಾಗಿ 1915ನೇ ಇಸ್ವಿ ಈ ಒಂದು ಕಾಲದವರೆಗೆ ಅವರ ಮೂಲಕವೇ ಇನ್ನೂ ಡೆವಲಪ್ ಆಗಿ ಒಂದು ಲ್ಯಾಂಡ್ ಫೋನ್ ವ್ಯವಸ್ಥೆ ಪ್ರಾರಂಭವಾಯಿತು ಎಂಬುದಾಗಿ ನಾವು ನೋಡ್ತೇವೆ. ಆವಾಗ ಏನಾಯಿತು, ಎಲ್ಲ ದೇಶಗಳಲ್ಲಿ ಫೋನ್ ಇಲ್ಲದಿದ್ದರೂ ಕೂಡ ಫೋನ್ ಇರುವಂಥ ಮನೆಗಳಲ್ಲಿ, ಫೋನ್ ಇರುವಂಥ ಸ್ಥಳಗಳಲ್ಲಿ ಕಮ್ಯುನಿಕೇಷನ್ ಬಹಳ ಸುಲಭದಲ್ಲಿ ಸಾಧ್ಯವಾಯಿತು. ಅದೆಲ್ಲ ಬಹಳ ದೊಡ್ಡ ಸಂಶೋಧನೆಗಳು ಎಂಬುದಾಗಿ ಗುರುತಿಸಲ್ಪಟ್ಟವು. ಇನ್ನು 1923ನೇ ಇಸ್ವಿಯಲ್ಲಿ ಜೋನ್ ಲೋಗಿ ಬಯರ್ಡ್ ಅಥವಾ ಜಾನ್ ಬಯರ್ಡ್ ಲೋಗಿ ಎಂಬುದಾಗಿ ಕೂಡ ಹೇಳ್ತಾರೆ, ಅವರು ಟಿವಿಯನ್ನು ಸಂಶೋಧನೆ ಮಾಡಿದರು.
ಟಿವಿಯನ್ನು ಸಂಶೋಧನೆ ಮಾಡಿದರು. ಆದರೆ ಅದು TV one way, ಸುದ್ದಿ ಮುಟ್ಟಿಸ್ಬೋದು, ಸುದ್ದಿಯನ್ನು ರಿಟರ್ನ್ TV ಮೂಲಕ ಕಳಿಸ್ಲಿಕ್ಕೆ ಸಾಧ್ಯವಾಗಲ್ಲ. ಹೆಚ್ಚು ಕಡಿಮೆ ಅದೇ ಕಾಲದಲ್ಲಿ ಮಾರ್ಕೋನಿ ಎಂಬಂಥ ವ್ಯಕ್ತಿ ರೇಡಿಯೋವನ್ನು ಕೂಡ ಕಂಡುಹಿಡಿದರು. ಅದು ಕೂಡ ನಮಗೆ ಸುದ್ದಿಯನ್ನು ಈಚೆಗೆ ತಲುಪಿಸ್ಬೋದು, ನಮ್ಮಿಂದ ಆಚೆಗೆ ಹೋಗಲ್ಲ. TV ಚಿತ್ರಗಳ ಸಹಿತ ವಿಡಿಯೋ ಸಹಿತವಾಗಿ ನಮಗೆ ಸುದ್ದಿ ಈಚೆಗೆ ತಲುಪಿಸ್ತದೆ ಹೊರತು ಆಚೆಗೆ ಏನು ಕಳಿಸ್ಲಿಕ್ಕೆ ಆಗಲ್ಲ. ಆದರೆ ಒನ್ ವೇ ಸುದ್ದಿ ಬರ್ತಾಯಿತ್ತು. ಫೋನ್ನಲ್ಲಿ ಟೂ ವೇ, ಆಚೆಯಿಂದ ಈಚೆಗೆ, ಈಚೆಯಿಂದ ಆಚೆಗೂ. ಟೆಲಿಗ್ರಾಮ್ ಕೂಡ ಹೆಚ್ಚು ಕಡಿಮೆ ಒನ್ ವೇ ಸುದ್ದಿಯನ್ನು ಮುಟ್ಟಿಸ್ತಾ ಇತ್ತು. ಫೋನ್ ಮಾತ್ರ ಟೂ ವೇ, ಇಲ್ಲಿಂದ ಆಚೆಗೂ ಆಚೆಯಿಂದ ಈಚೆಗೂ ಧ್ವನಿ ಕೇಳಿಸ್ತಿತ್ತು, ಧ್ವನಿ ಗುರ್ತಾಗ್ತಿತ್ತು, ಇದು ಇಂಥವ್ರದೇ ಅನ್ನೋದು ಸ್ಪಷ್ಟವಾಗ್ತಾಯಿತ್ತು, ಮಾತಾಡ್ತಿದ್ದೀವಿ, ಮಾತಾಡಲಿಕ್ಕೆ ಆಗ್ತಾಯಿತ್ತು. ಹಾಗಾಗಿ ಈ ಒಂದು 100, 150, 200 ವರ್ಷಗಳಲ್ಲಿ ಒಂದು ಸಂಪರ್ಕ ವ್ಯವಸ್ಥೆಯಲ್ಲಿ ದೊಡ್ಡ ಕ್ರಾಂತಿ ಆಯಿತು. ಆದರೆ ಅಲ್ಲಿಗೆ ಮುಗಿಲಿಲ್ಲ. 1972ನೇ ಇಸ್ವಿ ಕಾಲದಲ್ಲಿ ಮೊದಲ ಮೊಬೈಲ್ ಫೋನ್ ಅಸ್ತಿತ್ವಕ್ಕೆ ಬಂತು. ಮೊಟ್ರೋಲಾ ಕಂಪನಿಯಿಂದ ಮೊದಲ ಒಂದು ಮೊಬೈಲ್ ಫೋನ್ ಅಸ್ತಿತ್ವಕ್ಕೆ ಬಂತು. ನಂತರ ಅದು ಕೂಡ ಒಮ್ಮೆಗೆ ಪ್ರಚಾರವಾಗಲಿಲ್ಲ, ನಿಧಾನವಾಗಿ ಬಂದು 1995ರ ನಂತರದ ಸಮಯಗಳಲ್ಲಿ ಅದರ ವೇಗ ಹೆಚ್ಚಾಯಿತು. 2000 ದಾಟಿದ ಮೇಲೆ ಇನ್ನೂ ವೇಗ ಹೆಚ್ಚಾಯಿತು. ಆಮೇಲೆ ಮೊದಲ ತಲೆಮಾರಿನ ಫೋನ್ಗಳು ಹೋಯಿತು, ಎರಡನೇ ತಲೆಮಾರು, ಮೂರನೇ ತಲೆಮಾರು, ನಾಲ್ಕನೇ ತಲೆಮಾರು. ನಾವು ಈ ಒಂದು ರೆಕಾರ್ಡಿಂಗ್ ಮಾಡುವ ಕಾಲದಲ್ಲಿ ಐದನೇ ತಲೆಮಾರು, ಈಗ ಆರನೇ ತಲೆಮಾರಿಗೆ ಬೇರೆ ದೇಶಗಳು, ಅನೇಕ ದೇಶಗಳು ಕಾಲಿಡ್ತಾ ಇದ್ದಾವೆ. ಅಂದರೆ 6th generation, 6G ಅಥವಾ 5G, 4G, 6G, ಈ ರೀತಿಯಾಗಿ ವೇಗ ಹೆಚ್ಚು ಪಡೆದುಕೊಂಡಿತ್ತು. ಈಗ ನೋಡಿ, ಈಗ ಲೋಕದ ಯಾವ ಮೂಲೆಯಲ್ಲಿದ್ದರೂ ಕೂಡ ತಕ್ಷಣ ತಕ್ಷಣ ಮೆಸೇಜ್ ಬಂದುಬಿಡ್ತದೆ. ಮತ್ತು ಈ ವಾಕ್ಯದ ಬಗ್ಗೆ ನಾನು ಪ್ರಾರಂಭದಲ್ಲಿ ಹೇಳಿದ್ದೆ, Jerusalem ಇನಲ್ಲಿ ಬಿದ್ದಿರುವಂಥ ಈ ಶವ ಶರೀರಗಳು, ಇಬ್ಬರು ದೇವರ ಸಾಕ್ಷಿಯ ಶವ ಶರೀರವನ್ನು ಲೋಕದಾದ್ಯಂತ ನೋಡಲಿಕ್ಕೆ ಹೇಗೆ ಸಾಧ್ಯ ಆಗ್ತದೆ? ಅನೇಕರು ಈ TV, radio ಇವುಗಳ ಸಂಶೋಧನೆಗಿಂತ ಮೊದಲು ಅಥವಾ ಫೋನಿನ ಸಂಶೋಧನೆಗಿಂತ ಮೊದಲು ಪ್ರಶ್ನೆ ಮಾಡಿದರು. ಈಗ TV ಬಂತು. TV ಬಂದಾಗ ಬಹಳ ಜನ ಹೌದು ಇದು ನಿಜ ಎಂಬುದನ್ನು ತಿಳಿದುಕೊಂಡ್ರು, ಸಾಧ್ಯ ಆಗ್ತದೆ. ಈಗ ನೋಡಿ, Jerusalem, ಮುಖ್ಯವಾಗಿ Jerusalem ಇನ ವಿಷಯಕ್ಕೆ ಬರುವಾಗ, Jerusalem ಲೋಕದ ಒಂದು ಸೆಂಟರ್ ಪಾಯಿಂಟ್. Jerusalem ಇನಲ್ಲಿ ಬಹುತೇಕ TV ಕಂಪನಿಗಳ ರಿಲೇ ಸೆಂಟರ್ಗಳಿದ್ದಾವೆ. ಯಾಕಂದರೆ ಇದೊಂದು ಸೆಂಟರ್ ಪಾಯಿಂಟ್. ಅಲ್ಲಿಂದ ಲೋಕದ ವಿವಿಧ ಭಾಗಕ್ಕೆ ಟೆಲಿಕಾಸ್ಟ್ ಮಾಡಲಿಕ್ಕೆ ಅಥವಾ ರಿಲೇ ಮಾಡಲಿಕ್ಕೆ ಇದು ಭಾಳ ಸುಲಭ ಆಗ್ತದೆ. ನೋಡಿ, ಅಲ್ಲಿ ಬಹಳಷ್ಟು ಈ TV ಕಂಪನಿಗಳ ಒಂದು ಬ್ರ್ಯಾಂಚ್ ಆಫೀಸ್ಗಳಿದ್ದಾವೆ ಅಥವಾ ರಿಲೇ ಆಫೀಸ್ಗಳಿದ್ದಾವೆ ಅಥವಾ ರಿಲೇ ಕೇಂದ್ರಗಳಿದ್ದಾವೆ ಎಂಬುದಾಗಿ ಹೇಳಲಾಗ್ತದೆ. ಅಲ್ಲಿಂದ ಇಡೀ ಜಗತ್ತಿಗೆ ಸುದ್ದಿ ಮುಟ್ಟಿಸುವಂಥದ್ದು ಸುಲಭ. ನಾವು ನೋಡ್ತೇವೆ ಈಗ ಸೋಷಿಯಲ್ ಮೀಡಿಯಾ ಕಾಲ. ಈ ಸೋಷಿಯಲ್ ಮೀಡಿಯಾ ಬರೋದಕ್ಕಿಂತ ಸ್ವಲ್ಪ ಹಿಂದೆ TV ಬಹಳ ಸ್ಟ್ರಾಂಗ್, ಈಗಲೂ ಕೂಡ TV ಒಳ್ಳೆಯ ಸ್ಟ್ರಾಂಗ್ ಆಗಿಯೇ ಉಂಟು. ಆದರೆ ಟಿವಿಯ ಸ್ಥಾನ ನಿಧಾನವಾಗಿ ಸೋಷಿಯಲ್ ಮೀಡಿಯಾಗೆ ಹೋಗ್ತಾ ಇದೆ. ಆದರೆ TV ಆ ಪ್ರಾರಂಭದ ದಿನಗಳಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್, ಅದು ಕೂಡ ಅನಲಾಗ್, ಆನಂತರ ಬಂತು ಕಲರ್ ಬಂತು, ಡಿಜಿಟಲ್ ಬಂತು. ಎಲ್ಲ ಕಡೆಗಳಲ್ಲಿ TV ಮಾಧ್ಯಮದವರು ತಮ್ಮ ಒಂದು ಸಾಮ್ರಾಜ್ಯವನ್ನು ಸ್ಥಾಪಿಸಿಕೊಂಡರು. ನಮ್ಮ ದೇಶದಲ್ಲಿ ಸುಮಾರು 1000 ಹತ್ತಿರ TV ಚಾನಲ್ಗಳಿದ್ದಾವೆ, ನೂರಾರು ನ್ಯೂಸ್ ಚಾನಲ್ಗಳಿದ್ದಾವೆ. ಇವತ್ತು ಇಂಟರ್ನ್ಯಾಷನಲ್ ಲೆವೆಲಿಗೆ ನೋಡುವಾಗ ನೂರಾರು ಅಂತಾರಾಷ್ಟ್ರೀಯ ಪ್ರಸಿದ್ಧವಾದಂಥ TV ಚಾನಲ್ಗಳಿದ್ದಾವೆ, ನ್ಯೂಸ್ ಚಾನಲ್ಗಳಿದ್ದಾವೆ. ಆದ ಕೂಡಲೇ ತಕ್ಷಣ ನೋಡಿ, ನಮ್ಮ ದೇಶದಲ್ಲಿ ರಾಜೀವ್ ಗಾಂಧಿ ತೀರಿಕೊಂಡಂಥ ಕಾಲದಲ್ಲಿ ನಮ್ಮ ದೇಶದ TV ಚಾನಲ್ಗಳಲ್ಲಿ ರೇಡಿಯೋದಲ್ಲಿ ಬರೋದಕ್ಕಿಂತ ಮುಂಚೆ BBC channel ಮೂಲಕ, ನ್ಯೂಸ್ ಚಾನಲ್ ಮೂಲಕ ಬಿತ್ತರವಾಯಿತು, ನ್ಯೂಸ್ ಬಂತು ಎಂಬುದಾಗಿ. ಸ್ವತಃ ರಾಜೀವ್ ಗಾಂಧಿಯ ಕುಟುಂಬದ ಸದಸ್ಯರಿಗೆ ಮರಣದ ವಾರ್ತೆ ಸಿಕ್ಕಿದ್ದು BBC channel ಮೂಲಕವಾಗಿ. ನಂತರ ಅಷ್ಟೇ ಅವರಿಗೆ ಫೋನ್ ಮೂಲಕವಾಗಿ ವಿಷಯ ಗೊತ್ತಾಯಿತು, ನಡೆದ ಘಟನೆ ಗೊತ್ತಾಯಿತು ಎಂಬುದಾಗಿ. ಅಂದರೆ ಅಷ್ಟು ಪ್ರಬಲವಾದಂಥ ಒಂದು ನ್ಯೂಸ್ ಚಾನಲ್ ಅಥವಾ TV ವ್ಯವಸ್ಥೆ ಬಂತು ನೋಡಿ. ಆದರೆ 2000 ವರ್ಷಗಳ ಹಿಂದೆ ಪ್ರವಾದನೆ ಮಾಡಲಾಗಿತ್ತು. Jerusalem ಇನ ಬೀದಿಯಲ್ಲಿ ಸತ್ತು ಬಿದ್ದಿರುವಂಥ ಆ ಇಬ್ಬರು ಸಾಕ್ಷಿಗಳ ಶವವನ್ನು, ಆ ಡೆಡ್ ಬಾಡಿಯನ್ನು 3.5 ದಿನಗಳವರೆಗೆ ಲೋಕದ ಎಲ್ಲ ಕುಲ, ಭಾಷೆ, ಜಾತಿ, ಜನಾಂಗಗಳ ಜನ ನೋಡುವರು ಎಂಬುದಾಗಿ. ಇವತ್ತು ಇನ್ನಷ್ಟು ಸುಲಭ ಆಯಿತು. ಈಗ TV ಚಾನಲ್ನವರು ಬರಬೇಕು ಅಂತ ಇಲ್ಲ, ಪ್ರತಿಯೊಬ್ಬರ ಕೈಯಲ್ಲಿ ಒಂದು TVಗಿಂತ ಪ್ರಬಲವಾದಂಥ ಚಾನಲ್ ಇದೆ. ಪ್ರತಿಯೊಬ್ಬರ ಕೈಯಲ್ಲಿ 4G, 5G, 6G ಫೋನ್ಗಳಿದ್ದಾವೆ. ಎಲ್ಲರ ಫೋನ್ಗಳಲ್ಲಿ ಒಳ್ಳೆಯ ಹೈ ರೆಸಲ್ಯೂಷನ್ ಇರುವಂಥ ಒಳ್ಳೆಯ ಕ್ಯಾಮ್ರಾಗಳಿದ್ದಾವೆ. ಪ್ರತಿಯೊಬ್ಬರ ಮೊಬೈಲಲ್ಲಿ ಒಳ್ಳೊಳ್ಳೆಯ ಸ್ಟ್ರಾಂಗ್ ಆದಂಥ ಆ್ಯಪ್ಗಳಿದ್ದಾವೆ. ಕೆಲವೊಮ್ಮೆ WhatsApp ಇರ್ಬೋದು ಅಥವಾ ಫೇಸ್ಬುಕ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು. ಇವು ಯಾವುದೂ ಇಲ್ಲದಿದ್ದರೂ ಕೂಡ ಲೈವ್ ಆಗಿ ಮಾತಾಡಲಿಕ್ಕೆ ಆಗುವಂಥ ಬೇರೆ ವ್ಯವಸ್ಥೆಗಳಿದ್ದಾವೆ. ಅದರ ಮೂಲಕ ಈಗ ನೋಡಿ, ಯಾವುದೋ ಮೂಲೆಯಲ್ಲಿ ಎಲ್ಲೋ ಏನೋ ಒಂದು ಅನಾಹುತ, ಒಂದು ಆಕ್ಸಿಡೆಂಟ್ ಆಗಿರ್ಬೋದು, ಯುದ್ಧವಾಗಿದ್ದಿರ್ಬೋದು, ಗಲಭೆ ಆಗಿದ್ದಿರ್ಬೋದು, ಕೋಮು ಗಲಭೆ ಆಗಿದ್ದಿರ್ಬೋದು, ಬೆಂಕಿ ಹತ್ತಿದ್ದಿರ್ಬೋದು ಅಥವಾ ಸುನಾಮಿ ಬಂದಿದ್ದಿರ್ಬೋದು, ತಕ್ಷಣವೇ ರೆಕಾರ್ಡಾಗಿ ಅದೇ ಸೆಕೆಂಡಲ್ಲಿ ಲೋಕಕ್ಕೆಲ್ಲ ಹೋಗಿ ಬಿಡುವಂಥದ್ದಾಗಿರ್ತದೆ. ನೋಡಿ, ಹಿಂದೆ TV ಮಾಡ್ತಾಯಿತ್ತು, ಅದು ಆ TV ಮತ್ತು ಅದಕ್ಕೆ ಲೈವ್ ಕೊಡಲಿಕ್ಕೆ ಬೇಕಾದಂಥ OV van ಏನೆಲ್ಲ ವಿಷಯಗಳಿತ್ತು ಅದೆಲ್ಲ ಇದ್ದವರಿಗೆ ಆಗ್ತಾಯಿತ್ತೇನೋ. ಆದರೆ ಮನೆಯಲ್ಲಿ ಮತ್ತು ಆ TV ನೋಡಬೇಕಾದ್ರೆ ಜನ ಮನೆಯಲ್ಲಿರಬೇಕು. ಈಗ ಹಾಗೇನಿಲ್ಲ, ಕೈಯಲ್ಲಿ ಮೊಬೈಲ್ ಉಂಟು, ಹೋಗುವ ಎಲ್ಲ ಕಡೆಗಳಲ್ಲಿ ಎಲ್ಲರ ಕೈಯಲ್ಲಿ ಮೊಬೈಲ್ ಉಂಟು. ತಕ್ಷಣ ಅಲ್ಲಿ ರೆಕಾರ್ಡ್ ಮಾಡಿದರು, ಲೈವ್ ಮಾಡಿದರು ಅಥವಾ ವೀಡಿಯೋ ಮಾಡಿದರು, ತಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಎಲ್ಲರಿಗೆ ಅದನ್ನು ಶೇರ್ ಮಾಡಿದರು. ಅಲ್ಲಿಂದ ಅದು ಇತರ ಕಡೆಗೆ ಶೇರ್ ಆಯಿತು. ಒಂದು 10-20 ಕಡೆ ಶೇರ್ ಆಗಿ ಲೋಕದ ಎಲ್ಲ ಭಾಗಗಳಿಗೆ ತಲುಪಲಿಕ್ಕೆ ಅಥವಾ ಲೋಕದ ಎಲ್ಲ ಭಾಗಕ್ಕೆ ತಲುಪಲಿಕ್ಕೆ ಅದೇ ಸೆಕೆಂಡಲ್ಲಿ ತಲುಪಿಬಿಡ್ತದೆ. ಇವತ್ತು WhatsApp ಗ್ರೂಪ್ಗಳು, ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಗ್ರೂಪುಗಳಲ್ಲಿ ಜನ ಇರೋದ್ರಿಂದ ಒಂದು ಗ್ರೂಪಿಗೆ ಹಾಕಿದ ಕೂಡಲೇ ಲೋಕದ ಎಲ್ಲ ಮೂಲೆಗೆ ಹೋಗಿ ಆಯಿತು. ಆ ಒಂದು WhatsApp ಗ್ರೂಪ್ ಅಥವಾ ಒಂದು ಯಾವುದೋ ಒಂದು ಗ್ರೂಪಲ್ಲಿ, ಆ್ಯಪಿನ ಗ್ರೂಪಲ್ಲಿ ಒಬ್ಬನು ಕೆನಡಾದವನು ಇರ್ತಾನೆ, ಒಬ್ಬನು ಅಮೇರಿಕಾದವನು ಇರ್ತಾನೆ, ಒಬ್ಬನು ಅರ್ಜೆಂಟೈನಾದವನು ಇರ್ತಾನೆ, ಇನ್ನೊಬ್ಬನು ಆಸ್ಟ್ರೇಲಿಯಾದವನು, ಮತ್ತೊಬ್ಬ ನ್ಯೂಜಿಲ್ಯಾಂಡ್, ಇನ್ನೊಬ್ಬ ಜಪಾನ್ನವನು ಇರ್ತಾನೆ, ಇನ್ನೊಬ್ಬ ಕಾಶ್ಮೀರದವನು ಇರ್ತಾನೆ, ಇನ್ನೊಬ್ಬ ಕನ್ಯಾಕುಮಾರಿಯವನು ಇರ್ತಾನೆ. ಎಲ್ಲ ಫ್ರೆಂಡ್ಸೇ, ಕ್ಲಾಸ್ಮೇಟ್ಸೇ ಇರ್ಬೋದು, ರಿಲೇಟಿವ್ಸೇ ಆಗಿದ್ದಿರ್ಬೋದು. ಹೀಗಾಗಿ ಸುದ್ದಿ ಲೋಕದ ಎಲ್ಲ ಮೂಲೆಗೆ ಹೋಗಿಬಿಡ್ತದೆ. ಆದರೆ ಪ್ರವಾದನೆ 2000 ವರ್ಷಗಳ ಹಿಂದೆ, ರೌಂಡ್ ಫಿಗರ್ ಒಂದು 2000 ವರ್ಷಗಳ ಹಿಂದೆ ಪ್ರವಾದನೆ ಇತ್ತು. TV ಅಥವಾ ಸೋಷಿಯಲ್ ಮೀಡಿಯಾ ಲೋಕದ ಯಾವ ಭಾಗದಲ್ಲಿ ಏನು ನಡೆದರೂ ಕೂಡ ಲೋಕದ ಇತರ ಎಲ್ಲ ಭಾಗಗಳಿಗೆ ಅದೇ ಸಮಯದಲ್ಲಿ ತಲುಪಿಸಲಾಗುವಂಥ ಒಂದು ಸ್ಪಷ್ಟವಾದಂಥ ದೃಶ್ಯ ಮಾಧ್ಯಮದ ಒಂದು ಆವಿಷ್ಕಾರ ಕೊನೆಯ ಕಾಲದಲ್ಲಿ ಆಗ್ತದೆ. ಇವತ್ತಿದನ್ನು ನಾವು ಕಣ್ಣಾರೆ ನೋಡ್ತಾ ಇದ್ದೇವೆ. ಈಗ ಮುಚ್ಚಿಟ್ಟುಕೊಳ್ಳೋದು ಕಷ್ಟ. ಒಂದು ಸ್ಕೂಲಲ್ಲಿ ಟೀಚರ್ ಮಗುವಿಗೆ ಹೊಡೆದರೂ ಕೂಡ ಅಲ್ಲಿ ಯಾರೋ ಎಷ್ಟು ಬ್ಯಾನ್ ಮಾಡಿದರೂ ಯಾರೋ ರೆಕಾರ್ಡ್ ಮಾಡಿರ್ತಾರೆ, ಅದು ಸೋಷಿಯಲ್ ಮೀಡಿಯಾಗೆ ಬರ್ತದೆ. ಒಂದು ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ ಕೈದಿಗೆ ಹೊಡೆದರೂ ಕೂಡ ಅವರು ಎಷ್ಟೋ ಪೊಲೀಸರಿಗೆ ಹೆದರಿ ಭಾಳ ಜನ ವೀಡಿಯೋ ಮಾಡಲ್ಲ, ಆದರೂ ಕೂಡ ಯಾರೋ ಆ ಪೊಲೀಸರೊಳಗೆ ಕೂಡ ಯಾರೋ ಒಬ್ಬರು ವೀಡಿಯೋ ಮಾಡಿ ಹೊರಗಡೆ ಹಾಕಿರ್ತಾರೆ. ಯಾವ ಎಲ್ಲಿ ಎಂಥ ವಿಷಯ ಆದರೂ ಕೂಡ ಗೊತ್ತಾಗ್ತದೆ. ಮತ್ತು CC camera ನಮಗೆ ಗೊತ್ತು, ಎಲ್ಲ ಮನೆಗಳಿಗೆ CC camera. ಇಲ್ಲಿ CC camera ಇಂಡಿಯಾದಲ್ಲಿ ಫಿಟ್ ಮಾಡಿ ಆ ಮನೆಯ ಮಾಲೀಕರು ಅಮೇರಿಕಕ್ಕೆ ಹೋಗಿ ಉಳಿದಿರ್ತಾರೆ. ಅಲ್ಲಿ ಆ CC ಕ್ಯಾಮ್ರಾಗೆ ಸಂಬಂಧಪಟ್ಟಂಥ ಆ್ಯಪನ್ನು ಡೌನ್ಲೋಡ್ ಮಾಡಿರ್ತಾರೆ. ಇಲ್ಲಿ ಇಂಟರ್ನೆಟ್ ವ್ಯವಸ್ಥೆ ಮಾಡಿರ್ತಾರೆ. ಇಲ್ಲಿ ಮನೆಯ ಬಾಗಿಲು ತೆರೆದಿದ್ದು, ಮನೆಯೊಳಗೆ ಯಾರ್ಯಾರು ಓಡಾಡ್ತಾ ಇದ್ದಾರೆ, ಹಿತ್ತಲಲ್ಲಿ ಯಾರು ಬಂದಿದ್ದಾರೆ, ಹಿತ್ತಲಲ್ಲಿ ತೆಂಗಿನಕಾಯಿ ಬಿದ್ದಿದೆಯೋ, ಕಾರ್ ಅಲ್ಲೇ ಇದೆಯೋ, ಎಲ್ಲ ವಿಷಯ ಅಮೇರಿಕಾದಲ್ಲಿದ್ದರೂ ಕೂಡ ಗೊತ್ತಾಗ್ತದೆ. ನೋಡಿ, ಟೆಕ್ನಾಲಜಿ ಎಷ್ಟೊಂದು ಡೆವಲಪ್ ಆಯಿತು, ಸಂಪರ್ಕ ಸಾಧನಗಳು ಎಷ್ಟೊಂದು ಡೆವಲಪ್ ಆಯಿತು. ಅಲ್ಲಿಂದ ಕಾಲ್ ಮಾಡಿ ಹೇಳ್ತಿದ್ದಾರೆ, ನಿಮ್ಮ ಅಲ್ಲಿ ಮನೆ ಬಾಗಿಲಲ್ಲಿ ಯಾರೋ ಬಂದು ನಿಂತಿದ್ದಾರೆ, ಒಂದು ಸಲ ಹೋಗಿ ಬಾಗಿಲು ತೆರೀರಿ ಎಂಬುದಾಗಿ ಈ ಅಮೇರಿಕಾದಿಂದ ಕಾಲ್ ಬರ್ತದೆ. ಆವಾಗ ಇಲ್ಲಿ ಬೆಡ್ರೂಮಲ್ಲಿ ಇದ್ದವನು ಎದ್ದೋಗಿ, ಓ ಹೌದಲ್ಲ ಬಂದಿದ್ದಾರೆ, ಅಮೇರಿಕಾದಿಂದ ಕಾಲ್ ಬಂತು, ನೀವು ಬಾಗಿಲಲ್ಲಿ ನಿಂತಿದ್ದೀರಿ. ಆ ಥರ ವ್ಯವಸ್ಥೆ, ಆ ಥರ ಒಂದು ಸಂಪರ್ಕ ಸಾಧನಗಳ ಒಂದು ಆವಿಷ್ಕಾರ ಅಥವಾ ಬೆಳವಣಿಗೆ ಆಗಿದೆ. ಇಡೀ ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳುತ್ತದೆ, ಇದೆಲ್ಲ ಕಡೆಯ ಕಾಲದ ಲಕ್ಷಣ. ಯೇಸು ಸ್ವಾಮಿ ಪ್ರವಾದನೆ ಮಾಡಿದ್ದಾರೆ ಅಥವಾ ವಾಕ್ಯದಲ್ಲಿ ಪ್ರವಾದನೆ ಉಂಟು. ಆ ಪ್ರವಾದನೆಗಳು ನಮ್ಮ ಕಣ್ಣ ಮುಂದೆ ನೆರವೇರ್ತಾ ಇದೆ. ಇದನ್ನು ನೋಡುವಾಗ ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಗಿದೆ.
ಅದನ್ನು ತಿಳಿದುಕೊಂಡು ನಾವು ಸಿದ್ಧರಾಗತಕ್ಕಂಥ ಸಮಯ. ನಾವು ಹೆಚ್ಚು ಕಡಿಮೆ ಸರಿಯಾದ ಆ ಒಂದು ಕಡೆಯ ಕಾಲದ ಕಡೆಯ ಗಳಿಗೆಗೆ ನಾವು ಬಂದಿದ್ದೇವೆ. ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಯಿತು ಎಂಬುದನ್ನು ನಮಗೆ ತಿಳಿದುಕೊಂಡು ಸಿದ್ಧರಾಗುವುದಕ್ಕೆ ದೇವರು ನಮಗೆ ಅವಕಾಶ ಕೊಟ್ಟಿದ್ದಾನೆ.
Praise Lord. ಪ್ರೀತಿಯ ಜನರೇ, ಇವತ್ತಿನ ಕಾರ್ಯಕ್ರಮ ಮೂಲಕವಾಗಿ ಬಹಳಷ್ಟು ವಿಷಯ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಯಿತು. ಸಂಪರ್ಕ ಸಾಧನಗಳ ಕುರಿತಾಗಿ ಅಂತ್ಯಕಾಲದಲ್ಲಿ ಹೇಗೆ ಅದು ಪ್ರಬಲವಾಗ್ತದೆ ಎಂಬುದಾಗಿ. ಆದ್ದರಿಂದ ಪ್ರೀತಿಯ ವೀಕ್ಷಕರೇ, ಇದೆಲ್ಲ ನಮಗೆ ಸೂಚಿಸುವಂಥದ್ದು ಕ್ರಿಸ್ತನ ಬರೋಣ ಬಹಳ ಹತ್ತಿರವಾಗಿದೆ ಎಂಬುದಾಗಿ. ಅದೇ ನಮ್ಮನ್ನೇ ಸಿದ್ಧಪಡಿಸಿಕೊಳ್ಳುವ ಮುಂದಿನ ಸಂಚಿಕೆಯವರೆಗೆ ನಿಮ್ಮೊಂದಿಗೆ ಬರಲಿಕ್ಕಿದ್ದೇವೆ. ನಮ್ಮದಲ್ಲಿ ಬಂದು aasare TVಯಲ್ಲಿ ವಿಸ್ತಾರವಾಗಿ ಈ ಕಾರ್ಯಕ್ರಮದಲ್ಲಿ ಸಂಪರ್ಕ ಸಾಧನಗಳ ಕುರಿತಾಗಿ ತಿಳಿಸಿದಂಥ aasare TV ಸೇವಕರಿಗೆ aasare TV ಪರವಾದ ವಂದನೆಗಳು. Praise Lord. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿಯವರೆಗೆ ನಿಮ್ಮ ನೆಚ್ಚಿನ aasare TVಯನ್ನು ವೀಕ್ಷಿಸಿ. ವಂದನೆಗಳು.